ನಮಸ್ಕಾರ, Zoomin TVಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ಪೆಟ್ಗಳಿಗೋಸ್ಕರ ಫುಡ್ ಕೊಡೋದು ಕಾಮನ್, ಆದರೆ ಎಲ್ಲ ಫುಡನ್ನು ಬೈ ಮಾಡೋಕ್ಕೆ, ಪೆಟ್ಗಳಿಗೆ ಬೇಕಾಗಿರೋ ಥಿಂಗ್ಸನ್ನು ಬೈ ಮಾಡೋಕ್ಕೆ ಶಾಪ್ ತನಕ ಹೋಗಬೇಕು, ಸೆಲೆಕ್ಟ್ ಮಾಡ್ಕೊಂಡು ತರಬೇಕು. ಇಲ್ಲಿ ಟೈಮ್ ಒಂದಷ್ಟು ವೇಸ್ಟ್ ಆಗುತ್ತೆ ಅಂತ ತಿಳ್ಕೊಂಡು ಇದೀಗ ಪೆಟ್ಗಳಿಗೋಸ್ಕರ ಅವುಗಳಿಗೆ ಬೇಕಾದಂತಹ ಎಲ್ಲ ಉತ್ಪನ್ನಗಳನ್ನು ಖರೀದಿ ಮಾಡೋಕ್ಕೆ ಅಂತ ಇನಾಗ್ರೇಟ್ ಆಗಿದೆ, ಲಾಂಚ್ ಆಗಿದೆ Online shopping ಮಾಡೋ ಅಂಥ ಒಂದು ವೆಬ್. ಯಾವುದು, ಹೇಗಿದೆ, ಎಲ್ಲ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಎಕ್ಸಾಕ್ಟ್ಲಿ, ಇದು ಪಫಿಪ್ ಅನ್ನೋಂತಹ ಒಂದು ವೆಬ್ಸೈಟ್. ಈ ವೆಬ್ಸೈಟ್ಗೆ ಹೋಗಿ ನೀವೇನಾದರೂ ನಿಮ್ಮ ಮನೆಯ ಪೆಟ್ಗಳಿಗೆ ಬೇಕಾಗಿರುವಂತಹ ಫುಡನ್ನು, ಇತರೆ ಉತ್ಪನ್ನಗಳನ್ನು ಆನ್ಲೈನ್ ಮೂಲಕನೇ ಆರ್ಡರ್ ಮಾಡ್ಬೋದು. ಇದು ನಮ್ಮ ಮಂಗಳೂರಿನಲ್ಲಿ ಒಂದು ರೀಸೆಂಟಾಗಿ ಆವಿಷ್ಕಾರ ಆಗಿರುವಂತಹ ಹೊಸ ಟ್ರೆಂಡ್. ನಿಮ್ಮ ಮನೆ ಪೆಟ್ಗಳಿಗೋಸ್ಕರ ನೀವೀಗ ಹೆಲ್ದಿ ಆಗಿರುವಂತಹ ಯಾವುದೇ ಫುಡ್ಗಳನ್ನು ಈ ಆನ್ಲೈನ್ ವೆಬ್ಸೈಟನ್ನು ಕ್ಲಿಕ್ ಮಾಡಿ ಅದರ ಮೂಲಕ ಆನ್ಲೈನ್ ಮಾಡಿಕೊಂಡ್ರೆ ನೇರವಾಗಿ ನಿಮ್ಮ ಮನೆ ತಲುಪುತ್ತೆ ಈ ಪೆಟ್ ಉತ್ಪನ್ನಗಳು. ಯಾವುದೇ ಉತ್ಪನ್ನ ಆದರೂ ಕೂಡ ಹೋಮ್ ಡೆಲಿವರಿ ಪಕ್ಕ ಸಿಗುತ್ತೆ.
ನಾನು ಎಷ್ಟೋ ನಾವು ಸೊಸೈಟಿಯದ್ದಾಗೋದು, ದೇವಸ್ಥಾನದಾಗೋದು, ಎಲ್ಲ ಕೆಲಸ ಕಾರ್ಯದ ಒತ್ತಡದಲ್ಲಿರುವಾಗ ನನ್ನ ಮನೆಯಲ್ಲೂ ನಾಲ್ಕೈದು ದನಗಳುಂಟು, ಆರೇಳು ನಾಯಿಗಳೆಲ್ಲ ಉಂಟು. ನನ್ನ ಹೆಂಡತಿಯ ಫೋನ್ ಬರ್ತದೆ, ಇದು ನಾಯಿಯ ಇಂಥ ಪೆಡಿಗ್ರಿಯನ್ನು ತೆಕ್ಕೊಳ್ಳಿ ಅಂತೇಳಿ. ನನಗೆ ಈ ಗಡಿಬಿಡಿಯಲ್ಲಿ ಯಾವುದಾದರ ಹೆಸರು ಗೊತ್ತಿರುವುದಿಲ್ಲ, ಯಾವುದಾದ್ರೂ ತೆಕ್ಕೊಂಡು ಬರ್ತೇವೆ. ಮನೆಯಲ್ಲಿ ಬಂದು ಬೈತಾರೆ, ಇದನ್ನು ತಂದದ್ದು ಯಾಕೆ ಅಂತೇಳಿ. ಅದನ್ನು ನಾಯಿಗೆ ಹಾಕಿದರೆ ಮತ್ತೆ ವಾಂತಿ ಬರ್ತದೆ, ಯಾವುದು ಏನು ತಾನು ನನಗೆ ಗೊತ್ತಾಗೋದಿಲ್ಲ. ಹಾಗೆ ಈಗ ಆನ್ಲೈನ್ ಮುಖಾಂತರ ಅದಕ್ಕೆ ಭಾರಿ ಲಾಯಕ್ ಒಂದು ವ್ಯವಸ್ಥೆಯನ್ನು ನಮ್ಮ ಪ್ರವೀಣ್ ರಾಜ್ ಅವರು ಮಾಡಿದ್ದಾರೆ. ನನಗೆ ಬೈಗಳು ತಿನ್ನುವ ಕೆಲಸ ಎಲ್ಲ ಹೋಯಿತು. ನನ್ನ ಹೆಂಡತಿ ಅದಕ್ಕೆ ಬೇಕಾದ ಒಂದು ವ್ಯವಸ್ಥೆಯನ್ನು ಆನ್ಲೈನ್ ಮುಖಾಂತರ ನಮ್ಮ ಮನೆ ಬಾಗಿಲಿಗೆ ಬಂದು ಬೀಳುವಂಥ ವ್ಯವಸ್ಥೆಯನ್ನು ಮಾಡಿದ ಪ್ರವೀಣ್ ರಾಜರವರಿಗೆ ನಾನು ಮತ್ತೊಮ್ಮೆ ಅಭಿನಂದಿಸುತ್ತಾ, ಹಾಗೆ ನಮಗೆ ಎಂತ ಇದ್ದರೂ ನಮಗೆ ಪ್ರಾಣಿ ಅಲ್ಲಿ ಮನೆಯಲ್ಲಿ ಯಾವ ಸಾಕು ಪ್ರಾಣಿಗಳಿಗೂ ಸೌಖ್ಯ ಇಲ್ಲ ಇದ್ದರೆ ನಮ್ಮ ಗೋ ಡಾಕ್ಟರ್ ಇದ್ದಾರೆ, ಅವರು ಇದು ಅದರ ಚೀಟು ಬರೆದು ಕೊಡ್ತಾರೆ, ಅದನ್ನು ನಮಗೆ ಆನ್ಲೈನ್ ಮುಖಾಂತರ ತರಿಸಬಹುದು.
ಪ್ರವೀಣ್ ಅವರ ಈ ಪೆಟ್ ಪ್ಲಾನೆಟ್ ಅಲ್ಲಿ ಸಿಗತಕ್ಕಂತಹ ಪ್ರಾಣಿಗಳ ಆಹಾರ ಏನುಂಟು ಅದನ್ನು ತಿಂದರೆ ಬಹುಶಃ ಮಾಲಿಂಗೇಶ್ವರನ ಅನುಗ್ರಹ ಹೇಗೆ ಉಂಟು ಅಂತ ಹೇಳಿದ್ರೆ ವೈರಿಗಳು ಕೂಡ ಒಟ್ಟಾಗ್ತದೆ ಅಂತ, ಆ ವೈರತ್ವ ಇರತಕ್ಕಂಥ ಪ್ರಾಣಿಗಳು ಕೂಡ ಒಂದಾಗುವಂತಹ ಒಂದು ಅದ್ಭುತವಾದಂಥ ಶಕ್ತಿ ಆ ಆಹಾರದಲ್ಲಿ ಉಂಟು ಅಂತ ಹೇಳುವಂಥ ಒಂದು ಸಂದೇಶವನ್ನು ಕಾಣ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಮಾಬಲಣ್ಣ ಹೇಳ್ತಾ ಇದ್ರು ಜೊತೆಯಲ್ಲಿ ಕೂತಾಗ, ಇವತ್ತು ಏನು ಅಂತ ಹೇಳಿದ್ರೆ ಇವತ್ತು ಗೋಪೂಜೆ ಅಂತ. ನೋಡಿ, ಗೋವು ಕೇವಲ ಪ್ರಾಣಿಯಲ್ಲ, ಅದು ಒಂದು ಮಾತೆಯಾಗಿ ನಾವು ಆರಾಧಿಸುವಂತಹ ಒಂದು ವಿಚಾರ. ಆ ಗೋವಿಗೆ ನಾವು ಅಂದರೆ ಅಥವಾ ಒಂದು ಪ್ರಾಣಿಯನ್ನು ಕೂಡ, ಪ್ರಾಣಿಯಲ್ಲಿ ಕೂಡ ದೈವತ್ವವನ್ನು ಕಂಡು ಆರಾಧನೆ ಮಾಡುವಂತಹ ದಿನ, ಅಂತಹ ಒಂದು ಶುಭ ದಿನ, ಶುಭ ಗಳಿಗೆಯಲ್ಲಿ ಇವತ್ತು ಪ್ರಾಣಿಗಳ ಆಹಾರದ ಪೆಟ್ ಪ್ಲಾನೆಟ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದರೆ ಇದು ಖಂಡಿತವಾಗಿ ಮಹಾಲಿಂಗೇಶ್ವರನ ಸಂಕಲ್ಪ.
ಒಳ್ಳೆಯ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದರೆ ನಾವು ಕೂತಲ್ಲಿಗೆ ಪ್ರತಿಯೊಂದು ವಸ್ತು ಬರ್ತಾ ಉಂಟು. ಅದೇ ರೀತಿಯಾಗಿ ಪಶುಗಳಿಗೆ ಕೂಡ ಗಾವಮೇ ಮಾತರ ಸರ್ವೇ, ಎಲ್ಲ ಪ್ರಾಣಿಗಳಿಗೆ ಗೋವು ಮಾತೃ ಸಮಾನ. ಅಂತಹ ಗೋವುಗಳಿಗೆ, ಹಾಗೆ ಮನೆಯಲ್ಲಿ ಮುದ್ದಿನಿಂದ ಸಾಕತಕ್ಕಂಥ ಬೆಕ್ಕು, ಅದೇ ರೀತಿಯಾಗಿ ನಾಯಿಗಳಿಗೆ, ಪಶು ಪಕ್ಷಿಗಳಿಗೆ, ಪಶು ಪಕ್ಷಿ ಮೃಗಾದೇಹ ಎಲ್ಲರಿಗೂ ಕೂಡ ಉತ್ತಮ ರೀತಿಯ ಸೇವೆ ಮಾಡ್ತಕ್ಕಂಥ ಕಾರ್ಯ ಪ್ರಾರಂಭಗೊಂಡಿದೆ. ಯಾವುದೇ ರೀತಿಯ ವಿಘ್ನಗಳು, ಅಡ್ಯಾತಂಕಗಳು, ಸಮಸ್ಯೆಗಳು ಎಂತ ಇದ್ದರೂ ಕೂಡ ನಮ್ಮ ಸೀಮಾಧಿಪತಿ ಮಹಾಲಿಂಗೇಶ್ವರ ಅದನ್ನೆಲ್ಲ ಪರಿಹಾರ ಮಾಡಿ ಸಕಲ ಕಾರ್ಯಕ್ಕೆ ರಕ್ಷೆಯನ್ನು ಕೊಡ್ತಾನೆ, ಉತ್ತರೋತ್ತರ ಅಭಿವೃದ್ಧಿಯನ್ನು ಅನುಗ್ರಹಿಸ್ತಾನೆ ಎಂಬುದಾಗಿ ಹೇಳುವಂಥ ಮಾತು. ಅದೇ ರೀತಿಯಾಗಿ ಇವತ್ತಿನ ದಿವಸ ಪ್ರಾರಂಭ ಮಾಡತಕ್ಕಂಥ ಕಾರ್ಯ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಊರಿನ ಸಮಸ್ತರು, ಪರ ಊರಿನ ಸಮಸ್ತರೆಲ್ಲ ಇದಕ್ಕೆ ಭಾಗಿಯಾಗಿ ಒಳ್ಳೆಯ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮ ಅದೇ ರೀತಿ ಮುಂದೆ ಮಾಡ್ತಕ್ಕಂಥ ಎಲ್ಲ ಕಾರ್ಯ ಯಶಸ್ಸಾಗಲಿ ಅಂತ ನಾವು ಮಹಾಲಿಂಗೇಶ್ವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆಶೀರ್ವಾದ ಮಾಡ್ತಾ ಇದ್ದೇವೆ.
Puppip is they approached us to develop a e-commerce portal for to deliver foods to the online store. So Zyple Software, we do a development and ERP implementations also. So we are a technology partner and we support them to launch this program.
ಪರ್ಫಿಪ್ ಅನ್ನುವಂಥ ಈ ಒಂದು ಆನ್ಲೈನ್ ವೆಬ್ಸೈಟನ್ನು ಆರಂಭಿಸಬೇಕು ಅನ್ನೋ ಯೋಚನೆ ಬಂದಿರೋದು ನಮ್ಮ ಪ್ರವೀಣ್ ರಾಜ್ ಅವರಿಗೆ. ಬನ್ನಿ ಅವ್ರ ಹತ್ರ ಮಾತನಾಡ್ಸ್ಕೊಂಡು ಬರೋಣ. ನಮಸ್ತೆ.
ನಮಸ್ತೆ.
ಒಂದು ವಿಶೇಷವಾಗಿರುವಂಥ ವೆಬ್ಸೈಟ್ ಈಗ ಆನ್ಲೈನ್ ಥ್ರೂ ಲಾಂಚ್ ಆಗ್ತಾ ಇದೆ. ಯಾಕಾಗಿ ಈ ಯೋಚನೆ ಬಂತು ಅಂತ?
ಅಂದರೆ ಇವಾಗ ಎಲ್ಲರೂ ಏನು ರಿಕ್ವೈರ್ಮೆಂಟ್ ಇದೆ ಅಂದರೆ, ಅವರ ಮನೆಯಲ್ಲೇ ಕೂತು ಮೊಬೈಲಲ್ಲಿ ಆರ್ಡ್ರ್ ಮಾಡುವಂಥ ಯುಗ. ಆಧುನಿಕವಾಗಿ ತುಂಬ ಬೆಳೆದಿರುವಂಥ ಈ ಜಗತ್ತಿನಲ್ಲಿ ಎಲ್ಲ ಡಿಜಿಟಲ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಸ್ಲೋಲಿ ಸ್ಲೋಲಿ. ಹಾಗಿರುವಾಗ ಇವಾಗ ಏನೇ ಆರ್ಡರ್ ಮಾಡಿದರೂ ಅದು ಮನೆ ಬಾಗಿಲಿಗೆ ತಲುಪುವಂಥ ವ್ಯವಸ್ಥೆ ಈಗ ತುಂಬ ಸಮಾಜದಲ್ಲಿ ನಡೆಯುವಂಥದ್ದು. ಅದರಲ್ಲಿ ನಮ್ಮದು ಪೆಟ್ ಫುಡ್ಗೆ ಸಂಬಂಧಪಟ್ಟಂಥ ಎಲ್ಲ ಲಾರ್ಜ್ ಎನಿಮಲ್ಸ್ ಆಗಲಿ, ಹಾಗೆ ಬರ್ಡ್ಸ್ಗಾಗಲಿ, ಎಲ್ಲ ಮೆಡಿಸಿನ್ ಫುಡ್ ಆಗಲಿ, ಏನೇ ಇರಲಿ, ಅದನ್ನು ಕೂಡ ನಾವೊಂದು ಮ್ಯಾಂಗ್ಳೂರ್ ಬೇಸಲ್ಲಿ ಸ್ಟಾರ್ಟ್ ಮಾಡಿ ಎಲ್ಲ ಆಲ್ ಓವರ್ ಇಂಡಿಯಾಗೆ ಒಂದು ಸಪ್ಲೈ ಮಾಡುವಂಥ ಯೋಚನೆ, ಯಾಕೆಂದರೆ ಜನರ ನೀಡ್ಸ್ ಮೇಲೆ ನಮಗೆ ಬಂತು.
ಸಾಮಾನ್ಯವಾಗಿ ಇವಾಗ ಪೆಟ್ ಫುಡ್ ಅಂದರೆ ನಾವು ಎಲ್ಲಾದರೂ ಹೊರಗಡೆ ಹೋಗಿ ಪರ್ಚೇಸ್ ಮಾಡಿದರೂ ಕೂಡ ಕಡಿಮೆ ರೇಟ್ ಅಂತ ಇರುತ್ತೆ, ಒಂದು ಮಿನಿಮಮ್ ರೇಟ್ ಅಂತ ಮಾಡಿರ್ತಾರೆ. ಯೂಶ್ವಲಿ ಬೇರೆ ಪ್ರಾಡಕ್ಟ್ಗಳನ್ನು ಬೈ ಮಾಡುವಾಗ ಶಾಪಿಗೆ ಕಂಪೇರ್ ಮಾಡಿದರೆ ಆನ್ಲೈನ್ ಪ್ರಾಡಕ್ಟ್ಗಳು ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ಇಲ್ಲಿ ಹೇಗೆ ಅಂತ?
ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ನಾವು ಆ ರೀತಿಯ ಒಂದು ಆಫರ್ಸನ್ನು ಕಸ್ಟಮರ್ಗೆ ಪ್ರೊವೈಡ್ ಮಾಡ್ತೀವಿ. ಇವಾಗ ಆಫ್ಲೈನ್ ಸ್ಟೋರ್ಗಿಂತ ಆನ್ಲೈನ್ ಸ್ಟೋರಲ್ಲಿ ಜಾಸ್ತಿ ನಾವು ಡಿಸ್ಕೌಂಟನ್ನು ಕೊಡುವಂಥ ಒಂದು ಯೋಚನೆ ನಮ್ಮಲ್ಲಿದೆ. ಕಸ್ಟಮರ್ಗೆ ಖಂಡಿತವಾಗಿಯೂ ಅದು ಆಫ್ಲೈನ್ ಸ್ಟೋರ್ಗಿಂತ ಆನ್ಲೈನ್ ಸ್ಟೋರಲ್ಲಿ ಜಾಸ್ತಿ ಡಿಸ್ಕೌಂಟ್ಗಳು ದೊರೆಯುತ್ತದೆ.
ಸಮಯದ ಒಂದು ಕಾಲಾವಧಿಗಳು ಹೇಗಿರುತ್ತೆ? ಬೆಳಗ್ಗೆ ಅಥವಾ ಯಾವ ಹೊತ್ತಿನಿಂದ ಯಾವ ಹೊತ್ತಿನ ತನಕ ಕಸ್ಟಮರ್ಸ್ ಆರ್ಡರ್ ಮಾಡ್ಬೋದು? ಎಷ್ಟು ಹೊತ್ತಿಗೆ ನೀವು ಆರ್ಡರ್ಸನ್ನು ತೆಗೋತೀರಾ?
ಮೇಡಮ್, ಇದು 24x7. ಇದಕ್ಕೆ no time limits. Any time, anywhere in India ಎಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಅದಕ್ಕೆ ನೋ ಟೈಮ್ ಲಿಮಿಟ್ಸ್.
ಆಫ್ಲೈನನ್ನು ಜಾಸ್ತಿ ಟ್ರಸ್ಟ್ ಮಾಡೋ ಅಂಥ ಯುಗದಲ್ಲಿ ಈಗ ಆನ್ಲೈನ್ ಅಂತ ಅಂದಾಗ ಡೆಲಿವರಿ ಅಪ್ ಟು ಡೇಟ್ ಕಸ್ಟಮರ್ಸಿಗೆ ಸಿಗ್ತದೆ ಅಥವಾ ಅದನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ? ಕಸ್ಟಮರ್ಸ್ ಇದನ್ನು ಹೇಗೆ ಟ್ರಸ್ಟ್ ಮಾಡ್ಬೋದು ಅಂತ?
Yes madam, good question. ಯಾಕಂದರೆ ನಾವು ಪ್ರಾಡಕ್ಟನ್ನು ನಿಮಗೆ ಕಸ್ಟಮರ್ಸ್ಗೆ ಮೊಬೈಲಲ್ಲಿ ಆ್ಯಸ್ it is ಏನಿರ್ತದೆ ಅದನ್ನೇ ತೋರಿಸ್ತೀವಿ. ಬಟ್ ಅದರಲ್ಲಿ ಏನು ಚೇಂಜಸ್ ಇರೋದಿಲ್ಲ. What ever customer ಏನು ಸೆಲೆಕ್ಟ್ ಮಾಡ್ತಾರೆ ಅದು ಎಕ್ಸಾಕ್ಟ್ ಆಗಿ ಬರ್ತದೆ. But in part of delivery ನಾವು ಹೇಳೋದಾದರೆ, ಈಗ ನಾವು ಸ್ಪೀಡ್, ಇವನ್ ಪೋಸ್ಟ್ ಆಫೀಸ್ ಇಂಡಿಯಾದಲ್ಲಿ ಸ್ಪೀಡ್ ಪೋಸ್ಟ್ ಅಂತ ಆಪ್ಷನ್ಸ್ ಇದೆ, ಅದರಲ್ಲೂ ಟೈ ಅಪ್ ಮಾಡ್ಕೊಂಡಿದ್ದೀವಿ. ಹಾಗೆ ಪ್ರೈವೇಟ್ ಬೇರೆ ಕಂಪನಿಗಳಿದೆ, ಈಗ ಒಂದು ಡೆಲಿವರಿ ಪಾರ್ಟ್ನರ್ಸ್, ಆಮೇಲೆ ಎಕ್ಸ್ಪ್ರೆಸ್ ಬ್ರೀ, ಆಮೇಲೆ ಬ್ಲೂ ಡಾರ್ಟ್, ಎಲ್ಲ ಕಂಪ್ನಿಗಳ ಜೊತೆ ಟೈಅಪ್ ಮಾಡಿಕೊಂಡು ಮ್ಯಾಕ್ಸಿಮಮ್ 1 ಆರ್ 2 ಡೇಸಲ್ಲಿ ಆಲ್ ಓವರ್ ಕರ್ನಾಟಕ, ಬಟ್ ಇಂಡಿಯಾ ಬಂದುಬಿಟ್ಟು ಆಲ್ಮೋಸ್ಟ್ 1 ಆರ್ 2-3 ಡೇಸ್ ಒಳಗಡೆ ಕಸ್ಟಮರ್ಗೆ ರೀಚ್ ಆಗೋಂಥ ಏಮ್ ನಮ್ಮಲ್ಲಿದೆ. ಅದು ಆದಷ್ಟು ಬೇಗ ವಿದೌಟ್ ಎನಿ ಡ್ಯಾಮೇಜಸ್ ಆಗಿ ನೀಟಾಗಿ ಕಸ್ಟಮರ್ಗೆ ರೀಚ್ ಆಗುವಂಥ ಗೋಲ್ ನಮ್ಮಲ್ಲಿದೆ.
ವೀಕ್ಷಕರೇ, ನಮ್ಮ ಜೊತೆ ಪ್ರಸನ್ನ ಕುಮಾರ್ ಹೆಬ್ಬಾರ್ ಸರ್ ಇದ್ದಾರೆ. ಇವರು ಪಶುಸಂಗೋಪನಾ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು, ಅಂದರೆ ಜಾನುವಾರುಗಳ ಸಂವರ್ಧನಾ ಕ್ಷೇತ್ರದಲ್ಲಿ. ಹಾಗಾಗಿ ಬನ್ನಿ ಇವ್ರ ಹತ್ರ ಮಾತನಾಡಿಸೋಣ. ಇವರಿಗೂ ನಮ್ಮ ಈ ಪಫಿಪ್ ಅನ್ನೋ ಅಂತ ಒಂದು ಆನ್ಲೈನ್ ಸ್ಟೋರ್ ಮಧ್ಯೆ ಅವುಗಳ ಉತ್ಪನ್ನಗಳ ಮಧ್ಯೆ ಏನೆಲ್ಲ ವ್ಯತ್ಯಾಸಗಳನ್ನು ನಾವು ಕಂಡ್ಕೋಬಹುದು ಅನ್ನೋದನ್ನು ಸರ್ ಹತ್ರ ಕೇಳಿ ತಿಳ್ಕೋಬೇಕು. ಇವಾಗ ಸರ್, ಆನ್ಲೈನ್ ಸ್ಟೋರ್ ಬಂದಿದೆ, ಆಫ್ಲೈನಲ್ಲಿ ಸಾಕಷ್ಟು ಉತ್ಪನ್ನಗಳನ್ನು ಖರೀದಿ ಮಾಡುವಂಥ ಯುಗ. ಪೆಟ್ಗಳು ಅಂತ ಬಂದಾಗ, ಅವುಗಳ ಆರೋಗ್ಯ ಅಂತ ಬಂದಾಗ ನಾವು ಸಾಕಷ್ಟು ಕಾಳಜಿ ವಹಿಸಬೇಕಾಗತ್ತೆ. ಈಗ ಈ ಥರದೊಂದು ನಮ್ಮ ಮಂಗಳೂರು ಬೇಸಲ್ಲಿ ಆನ್ಲೈನ್ ಶಾಪ್ ಸ್ಟಾರ್ಟ್ ಮಾಡಿದ್ದಾರೆ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಾವು ಅಷ್ಟೇ ಟ್ರಸ್ಟ್ ಮಾಡ್ಬೋದಾ ಅಂತ, ಆಫ್ಲೈನ್ ಅಷ್ಟೇ ಆನ್ಲೈನ್ ಕೂಡ?
ಅಂದರೆ ಈಗ ಇದೆಲ್ಲವೂ ಆನ್ಲೈನ್ ಯುಗವೇ. ಈಗ ಬೇರೆ ಎಲ್ಲ ನಮಗೆ ಬೇಕಾದಂಥ ಹೌಸ್ ಹೋಲ್ಡ್ ಐಟಮ್ಸ್ ಏನಿದ್ರೆ ಸಹ ಈಗ ಆನ್ಲೈನಲ್ಲಿ ನಾವು ಖರೀದಿ ಮಾಡುವಂತಹ ಒಂದು ಟ್ರೆಂಡ್ ಸೆಟಪ್ ಆಗಿದೆ. ಹಾಗಾಗಿ ಅದು ಈಗ ಈ ಪೆಟ್ ಪ್ರಾಡಕ್ಟ್ಸ್ ಎಸ್ಪೆಷಲಿ ನಮ್ಮ ಪ್ರಾಣಿಗಳ ಒಂದು ಫುಡ್ ಇರ್ಬೋದು, ಔಷಧಿಗಳಿರ್ಬೋದು, ಯಾವುದೇ ಇರ್ಬೋದು, ಅದನ್ನು ಆನ್ಲೈನಲ್ಲಿ ಒಂದು ಖರೀದಿ ಮಾಡುವಂತಹ ಒಂದು ಈ ಸ್ಪರ್ಧಾತ್ಮಕ ಒಂದು ಯುಗದಲ್ಲಿ ಇದು ಈಗಿನ ಕಾಲದಲ್ಲಿ ಬೇಕಾಗಿರುವಂಥದ್ದು ಇದು. ಮತ್ತು ಈಗ ಈ ಮಂಗಳೂರಲ್ಲಿ ಅಲ್ಲಿ ಇಲ್ಲ, ಆದರೆ ಈಗ ಪುತ್ತೂರಲ್ಲಿ ಇದೀಗ ಪೆಟ್ ಪ್ಲಾನೆಟ್ ಅಂತ ಹೇಳೋರು ಈಗ ಇದನ್ನೊಂದು ಆನ್ಲೈನ್ ಖರೀದಿ ಮಾಡುವಂತಹ ಒಂದು ಇದನ್ನು ಅವಕಾಶವನ್ನು ಜನರಿಗೆ ಕಲ್ಪಿಸಿದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ ಇದು. ಯಾಕೆಂತೇಳಿದರೆ ಈಗ ಚಾಯ್ಸ್ ಇರ್ತದೆ, ಮನುಷ್ಯರಿಗೆ ಒಂದು ಚಾಯ್ಸ್ ಇರ್ತದೆ. ಆಫ್ಲೈನ್ ಆಗಿ ತಗೊಳ್ಬೋದು, ಅಥವಾ ಕೆಲವರಿಗೆ ಆಫ್ಲೈನ್ ಆಗಿ ಹೋಗಿ ತಗೊಳ್ಳಿಕ್ಕೆ ಆಗುದಿಲ್ಲ, ಸಮಯ ಇರುವುದಿಲ್ಲ, ಅಥವಾ ಬೇರೆ ಕಡೆ ಇರ್ತಾರೆ. ಸೊ ಅವರಿಗೆ ಅಂಥ ಸಂದರ್ಭದಲ್ಲಿ ಅವರು ಅದನ್ನು ಆನ್ಲೈನಲ್ಲಿ ಅವರಿಗೆ ಬೇಕಾದ ಐಟಮ್ಸನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಅವರಿಗೆ ಬೇರೆ ಬೇರೆ ಯಾವುದಾದ್ರು ಐಟಮ್ಸ್ ಅವ್ರ ಮನೆಯಲ್ಲಿ ನೋಡಿಕೊಂಡು ಅವರಿಗೆ ಖರೀದಿ ಮಾಡುವಂಥ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಒಂದು ಪೆಟ್ ಪ್ಲಾನೆಟ್ ಅವರು ಒದಗಿಸಿರುವಂಥ ಒಂದು ಒಳ್ಳೆಯ ಬೆಳವಣಿಗೆ ಅಂತೇಳಿ ಹೇಳ್ಬೋದು ನಮ್ಮ ಇದಕ್ಕೆ.
ಇಲ್ಲಿರುವಂತಹ ಉತ್ಪನ್ನಗಳೆಲ್ಲವೂ ಕೂಡ ಅಂದ್ರೆ ಪೆಟ್ಗಳಿಗೆ ಬೇಕಾಗಿರುವಂತಹ ಮೆಡಿಸಿನ್ಸ್ ಇಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ ಅಂದ್ರೆ ಫುಡ್ ಇವೆಲ್ಲವೂ ಕೂಡ ಆಫ್ಲೈನ್ ಅಂತೆಯೇ ಎಲ್ಲ ಟೆಸ್ಟ್ ಆಗಿನೇ ಬಂದಿರುತ್ತೆ ಅಲ್ವಾ?
ಹೌದು. ಅಂತ ಹೇಳಿದರೆ ಅದರ ಯಾವುದಾದ್ರು ಅದನ್ನು ತಯಾರು ಮಾಡುವಂಥ ಕಂಪನಿಗಳಿರ್ತದೆ ಬೇರೆ ಬೇರೆ ಒಂದೊಂದು ಪ್ರಾಡಕ್ಟ್ಸ್ ಅಂತ ಹೇಳಿದ್ರೆ, ಈಗ ಪೆಟ್ ಫುಡ್ ಅಂತ ಹೇಳಿದರೆ ಬೇರೆ ಬೇರೆ ಕಂಪನಿಗಳು ಇರ್ತದೆ. ರಾಯಲ್ ಕೆನನ್ ಇರ್ಬೋದು, ಪೆಟ್ ಸ್ಟಾರ್ ಇರ್ಬೋದು, ಅಥವಾ ಸ್ಮಾರ್ಟ್ ಆರ್ಟ್ ಇರ್ಬೋದು, ಬೇರೆ ಬೇರೆ ಕಂಪನಿಗಳಿದೆ. ಆದ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹ ಅದಕ್ಕೆ ಅವಕಾಶ ಉಂಟು ಅದರಲ್ಲಿ. ಮತ್ತು ಈಗ ಮೆಡಿಸಿನ್ ಅಂತ ಹೇಳುವಾಗ ಸ್ವಲ್ಪ ಅದನ್ನು ನೋಡಿಕೊಂಡು ತಗೊಳ್ಬೇಕಾಗ್ತದೆ. ವಿದೌಟ್ ಪ್ರಿಸ್ಕ್ರಿಪ್ಷನ್ ಕೆಲವೊಂದು ಸಲ ಮೆಡಿಸಿನ್ ತಗೊಂಡಿತ್ತು ಅಂತ ಹೇಳಿದರೆ ಆವಾಗ ಅದನ್ನು ಸರಿ ಸೂಕ್ತ ವೈದ್ಯರ ಸಲಹೆ ಇಲ್ಲದೆ ಅದನ್ನು ಉಪಯೋಗ ಮಾಡಿದರೆ ಕೆಲವೊಂದು ಸಲ ಅದರಿಂದ ಒಂದು ಅಡ್ಡ ಪರಿಣಾಮಗಳಾಗುವಂಥ ಸಾಧ್ಯತೆ ಇರ್ತದೆ. ಸೊ ಅಂಥ ಸಂದರ್ಭದಲ್ಲಿ ಅದನ್ನು ವೈದ್ಯರ ಸಲಹೆ ಮೇರೆಗೆ ಅಥವಾ ಔಷಧಿಗಳನ್ನು ಖರೀದಿ ಮಾಡುವಾಗ ಅದರ ಪ್ರಿಸ್ಕ್ರಿಪ್ಷನ್ ಇದ್ದು ಬಿಟ್ಟು ಆವಾಗ ಔಷಧಿಗಳನ್ನು ಕೊಟ್ಟಿದ್ದು ಅಂತ ಹೇಳಿದರೆ ಆವಾಗ ಆ ಔಷಧಿಗಳನ್ನು ತಗೊಳ್ಳೋರಿಗೂ ಅದು ಏನು ಯಾವುದೇ ಒಂದು ಅದರಿಂದ ಸಮಸ್ಯೆ ಬರುವುದಿಲ್ಲ, ಕೊಡುವವರಿಗೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಮತ್ತು ಆಹಾರದ ಮಟ್ಟಿಗೆ ಒಂದು ಪಶು ಈಗ ಪ್ರಾಣಿಗಳಿಗೆ ಬೇಕಾಗುವಂಥ ಬೇರೆ ಬೇರೆ ರೀತಿಯ ಆಹಾರಗಳು, ಅದನ್ನು ಅವ್ರಿಗೆ ಆನ್ಲೈನಲ್ಲಿ ಖರೀದಿ ಮಾಡಿದರೆ ಅವರಿಗೆ ಮನೆ ಬಾಗಿಲಿಗೆ ಅದನ್ನು ಒಂದು ಒಳ್ಳೆಯ ರೀತಿಯ ಸರ್ವಿಸ್ ಜನಗಳಿಗೆ ಸಿಕ್ಕಿದಾಗ್ತದೆ. ಅವರಿಗೆ ಬೇರೆ ಬೇರೆ ಚಾಯ್ಸ್ಗಳು ಇರ್ತದೆ, ಯಾವ ಯಾವ ಫುಡ್ಗಳು, ಯಾವ ಯಾವ ಕ್ವಾಂಟಿಟಿಗಳು ಎಷ್ಟು ಬೇಕು ಅವರಿಗೆ ಪ್ರತಿ ತಿಂಗಳಿಗೆ, ಹೀಗೆ ಇರುವಂಥದ್ದನ್ನು ಅವರಿಗೆ ಒಂದು ಅವರ ಒಂದು ಮನೆಯಲ್ಲಿ ಕೂತು ಅವರಿಗೆ ಖರೀದಿ ಮಾಡುವಂಥ ಒಂದು ಡೋರ್ ಡೆಲಿವರಿ ಒಂದು ಅವಕಾಶವನ್ನು ಇದು ಕಲ್ಪಿಸಿಕೊಡ್ತದೆ.
ಈಗ ಮ್ಯಾಂಗ್ಳೂರ್ ಬೇಸ್ನ ಇತಿಹಾಸದಲ್ಲಿ first time e-commerce website for pets, ಅಂದರೆ ಆನ್ಲೈನ್ ಪೆಟ್ ಸ್ಟೋರ್ ಪಫಿಪ್ ಇನಾಗ್ರೇಟ್ ಆಗಿದೆ, ಲಾಂಚ್ ಆಗಿದೆ. ಇನ್ನೇನಿದ್ರು ನೀವು ಆರ್ಡರ್ ಮಾಡೋದೊಂದಷ್ಟೇ ಬಾಕಿ. ನಿಮ್ಮ ಪೆಟ್ಗಳ ಯಾವುದೇ ಒಂದು ಹೈಜೆನಿಕ್ ವಸ್ತುಗಳ ಆರ್ಡರ್ಗಾಗಿ ನೀವು ಕೂಡ ಈ ವೆಬ್ಸೈಟನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಎಸ್, ಪಫಿಟ್ ಇಲ್ಲಿದೆ ನಿಮಗೋಸ್ಕರ, ನಿಮ್ಮ ಸಮಯದ ಉಳಿಕೆಗಾಗಿ. ಆದಷ್ಟು ಬೇಗ ನಿಮಗೆ ಬೇಕಾಗಿರುವಂಥ ಉತ್ಪನ್ನಗಳನ್ನು ಈ ಮೂಲಕ ಆರ್ಡರ್ ಮಾಡಿ. ಹಾಗೆ ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಝೂಮಿನ್ ಟಿವಿಯನ್ನು ಮಿಸ್ ಮಾಡದೆ ವಾಚ್ ಮಾಡಿ.